ರಾಜ್ಯ ಸರ್ಕಾರ ವಿಶೇಷ ಒಂದು ಅಧಿವೇಶನ ಕರೆಯುವ ಮುಖಾಂತರ ಕೇಂದ್ರ ಸರ್ಕಾರದ ಯೋಜನೆಗಳಿಗೆ ಅಡ್ಡಗಾಲು ಹಾಕುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ನಮಗಿರುವಂತ ಮಾಹಿತಿ ಪ್ರಕಾರ ಅದಕ್ಕೊಂದು ನಿರ್ಣಯ ಮಂಡನೆ ಮಾಡಿ ಕೇಂದ್ರ ಸರ್ಕಾರಕ್ಕೆ ಕಳಿಸುವಂತ ಒಂದು ನೀಚ ಕಾರ್ಯವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಜಿ ರಾಮ್ಜಿ ಏನು ಯೋಜನೆ ಇದೆ, ಆ ಯೋಜನೆ ನಿಜವಾದಂತ ಕೂಲಿ ಯಾರಿಗೆ ಸಿಗಬೇಕಾಗಿದೆ ಆ ಬಡವರಿಗೆ, ಅವ್ರಿಗೆ ಕೊಡಿಸುವಂತ ಪ್ರಯತ್ನವನ್ನ ನರೇಂದ್ರ ಮೋದಿಯವರ ಸರ್ಕಾರ ಮಾಡ್ತಾ ಇದೆ. ಇಷ್ಟು ದಿನಗಳ ಕಾಲ CAG report ಅಲ್ಲೂ, ಕರ್ನಾಟಕದ CAG report ಅಲ್ಲೂ ಬಂದಿದೆ. ಹಲವಾರು ರಾಜ್ಯಗಳಲ್ಲಿ ಕರ್ನಾಟಕ ಸೇರಿದಂತೆ ಅಕ್ರಮ ಆಗಿರುವಂಥದ್ದು 1,000 2,000 ಕೋಟಿ ಅಲ್ಲ, ಸಾವಿರಾರು ಕೋಟಿಗಳು ಅಕ್ರಮ ಆಗಿದೆ. ಸೊ ಇದಕ್ಕೆ ಒಂದು ಪಾರದರ್ಶಕತೆ ತರಬೇಕು ಅಂತೇಳಿ ಇವತ್ತು ಯೋಜನೆಯನ್ನ ತಂದಿದ್ದಾರೆ. ಅದರಲ್ಲಿ 60-40 ಕೇಂದ್ರ ಸರ್ಕಾರ 60%, ರಾಜ್ಯ ಸರ್ಕಾರ 40% ಮತ್ತು 125 ದಿನಗಳ ಹೆಚ್ಚುವರಿ ಕೊಡುವಂಥದ್ದು, ಇದೆಲ್ಲವನ್ನು ಕೂಡ ಟ್ರಾನ್ಸ್ಪರೆಂಟ್ ಆಗಿ ತಂದಿದ್ದಾರೆ. ಈ ಕಾಂಗ್ರೆಸ್ ಅವ್ರಿಗೆ ಅದು ಹೊಟ್ಟೆವರಿ, ಅದಕ್ಕೆ ವಿಶೇಷ ಅಧಿವೇಶನ ಕರೆದಿದ್ದಾರೆ. ನಾನು ಮೊನ್ನೆ ಒಂದು ವಾರದ ಹಿಂದೆ ಪತ್ರವನ್ನ ಬರೆದಿದ್ದೆ ನಿಮ್ಮ ಕೇಂದ್ರದ ಸಚಿವರಾದಂತ ಶಿವರಾಜ್ ಸಿಂಗ್ ಚೌಹಾಣ್ ಅವರು, ಕೃಷಿ ಸಚಿವರಿಗೆ. ಅವರು ಅದಕ್ಕೆ ರೆಸ್ಪಾಂಡ್ ಮಾಡಿದ್ದಾರೆ. ಮತ್ತೆ ನಿನ್ನೆ ನಾನು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಒಂದು ಚುನಾವಣೆಗೆ ಹೋದಾಗ ಸ್ವತಃ ಅವ್ರನ್ನ ಭೇಟಿ ಮಾಡಿ ವಿನಂತಿ ಮಾಡಿದೆ. ಅವರು ಕೂಡಲೇ ಒಪ್ಕೊಂಡ್ರು. ನಾನು ಮತ್ತು ರವಿಕುಮಾರ್ ಅವರು ಹೋಗಿ ವಿನಂತಿ ಮಾಡಿದ ತಕ್ಷಣ ಕೂಡಲೇ ಒಪ್ಕೊಂಡು, ನಾನು ಬರ್ತೀನಿ, ನನ್ನ ಮನೇಲಿ ಒಂದು ಪ್ರೋಗ್ರಾಮ್ ಇದೆ, ಆದ್ರೂ ಕೂಡ ನಾನು ಬಂದು ಇಲ್ಲಿ ನಿಮ್ಮ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತೀನಿ ಅಂತ ಹೇಳಿದ್ದಾರೆ. ನಾನು ಸನ್ಮಾನ್ಯ ಕುಮಾರಸ್ವಾಮಿ ಅವ್ರಿಗೂ ವಿನಂತಿ ಮಾಡಿದ್ದೀನಿ. ಕುಮಾರಸ್ವಾಮಿ ಅವರು ಕೂಡ ಆ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಅದೇ ರೀತಿ ಸನ್ಮಾನ್ಯ ವಿಜಯೇಂದ್ರ ಅವರು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ನಮ್ಮ ಚಲವಾದಿ ನಾರಾಯಣ ಸ್ವಾಮಿ ಮತ್ತೆ JDSನ ಸುರೇಶ್ ಬಾಬುಗೂ ಕೂಡ ನಾನು ಮಾತಾಡಿದ್ದೀನಿ. ಒಂದು NDA ಸಭೆಯನ್ನ ನಾವು ಮಾಡ್ತೀವಿ. ಅದರಲ್ಲಿ ಈ ವಿಚಾರದ ಬಗ್ಗೆ, ವಿಕಸಿತ ಭಾರತ ಜಿ ರಾಮ್ಜಿ ಅದರ ಬಗ್ಗೆ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಕಾಂಗ್ರೆಸ್ಸಿನ ಏನೇನು ಪ್ರಶ್ನೆಗಳನ್ನು ಎತ್ತಿದ್ದಾರೆ, ಆ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ತಾರೆ. ಮತ್ತೆ ಈ ಯೋಜನೆ ಎಷ್ಟು ಜನಗಳಿಗೆ ಉಪಯೋಗಕಾರಿಯಾಗಿದೆ ಅನ್ನೋದನ್ನು ಕೂಡ ಸ್ಪಷ್ಟ ಮಾಹಿತಿಯನ್ನ ನಾಳೆ ಕೊಡೋರಿದ್ದಾರೆ. ನಾನು ನಾಳೆ ಅಶೋಕ ಹೋಟೆಲ್ ಅಶೋಕ ಹೋಟೆಲ್ ರೇಸ್ ಇದ್ರ ಪಕ್ಕ ಇರುವಂಥದ್ದು, ಗಾಲ್ಫ್ ಮುಂದೆ ಇರುವಂತ ಅಶೋಕ ಹೋಟ್ಲಲ್ಲಿ ನಮ್ಮ ಎಲ್ಲ MLAಗಳು, MLCಗಳು ಮತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರು, ಬಿಜೆಪಿಯ ಜಿಲ್ಲಾ ಅಧ್ಯಕ್ಷರು ಮತ್ತು JDSನ MLA, MLC ಅವರು ಭಾಗವಹಿಸಕ್ಕೆ ನಾನು ಎಲ್ಲರಿಗೂ ಮಾತಾಡಿದ್ದೀನಿ. ಸೊ ನಾಳೆ ಮೊದಲು ಪ್ರೆಸ್ ಮೀಟನ್ನು ಮಾಡ್ತಾರೆ. ಆ ಪ್ರೆಸ್ ಮೀಟ್ ಆದ ತಕ್ಷಣ ನಮ್ಮ ಸಭೆಯಲ್ಲಿ ಅವರು ವಿತ್ ಮ್ಯಾಪ್ ಅದನ್ನ ಎಕ್ಸ್ಪ್ಲೈನ್ ಅನ್ನ ಮಾಡ್ತಾರೆ. ನಾವು ಅದನ್ನ ಕಾತರತೆಯಿಂದ ಕಾಯ್ತಾ ಇದ್ದೀವಿ. ಯಾಕಂದ್ರೆ ವಿಧಾನಸಭಾ ಅಧಿವೇಶನದಲ್ಲಿ ಚರ್ಚೆ ಆಗಕ್ ಮುಂಚೆ ನಮ್ಗೆ ಈ ತರ ಇದರ ಅವಶ್ಯಕತೆ ಇತ್ತು. ಯಾಕಂದ್ರೆ ನಮ್ಗೆ ಅದರ ಪೂರ್ಣ ಮಾಹಿತಿಯನ್ನ ಪಡಿಬೇಕಾಯ್ತು. ಅದಕ್ಕೋಸ್ಕರ ಇಲ್ಲಿ ಅವ್ರ ಜೊತೆ ಮಾತಾಡುವಂಥದ್ದು, ನಮ್ ಡೌಟ್ಸ್ ಏನಿದೆ ಅದನ್ನ ಕ್ಲಿಯರ್ ಮಾಡ್ಕೊಡುವಂಥದ್ದು, ಈ ಒಳ್ಳೆ ವಿಚಾರಗಳು ಏನೇನಿದೆ ಅದೆಲ್ಲವನ್ನ ರಾಜ್ಯದ ಜನತೆಗೆ ತಲುಪಿಸುವಂತ ದೃಷ್ಟಿಯಿಂದ ನಾಳೆ ಈ ಒಂದು ಮಹತ್ವದ ಸಭೆಯನ್ನ, ಶಿವರಾಜ್ ಸಿಂಗ್ ಚೌಹಾಣ್ ಅವರ ಸಭೆಯನ್ನ ಕರೆದಿದ್ದೀವಿ.
ಅಧಿವೇಶನದಲ್ಲಿ ಏನೇನು ನಡೆಯಿರುತ್ತೆ ಸರ್? VB-G RAM G ಬಗ್ಗೆ ಅವರು ಚರ್ಚೆ ಮಾಡಿಕೊಟ್ಟಿದ್ದು ಸರ್ಕಾರ, ನಿಮ್ಮ ನಡೆ ಏನಿರುತ್ತೆ ಅಂತ ಬಿಜೆಪಿ ಮತ್ತು ಜೆಡಿಎಸ್ ಇಂದ ಸರ್?
ನಾವು ಈಗಾಗಲೇ ಇದರ ಅವಶ್ಯಕತೆ ಇರಲಿಲ್ಲ ಅಂತ ಹೇಳಿದ್ದೀನಿ. ನಾನು ಕೇಂದ್ರ ಸರ್ಕಾರ ಸ್ಪಷ್ಟ ಮಾಡಿದೆ, ಪಾರ್ಲಿಮೆಂಟ್ ಅಲ್ಲೂ ಸ್ಪಷ್ಟ ಮಾಡಿದೆ, ಈ ಯೋಜನೆ ಯಾಕೆ ತಂದಿದ್ರಿ, ಏನೇನು ಪ್ರಾಬ್ಲಮ್ ಆಗಿತ್ತು ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಇವ್ರಿಗೇನಾದ್ರು ಕ್ಲಾರಿಫಿಕೇಶನ್ ಬೇಕಾಗಿದ್ರೆ ಈಗ ಅನುದಾನ ಬೇಕು ಅಂತ ಹೇಳಿ ಹೋಗ್ತಾರಲ್ಲ ಇವರು ಮಂತ್ರಿಗಳು ಎಲ್ಲರೂ, ಮುಖ್ಯಮಂತ್ರಿ ಎಲ್ಲ ಹೋಗಿ ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡ್ತಾರೆ, ಗೃಹ ಸಚಿವರು ಭೇಟಿ ಮಾಡ್ತಾರೆ, ಹಾಗೆ ಭೇಟಿ ಮಾಡ್ಬೋದಾಯ್ತು. ಅದಕ್ಕೋಸ್ಕರ ಜನಗಳ ದುಡ್ಡನ್ನ ಖರ್ಚು ಮಾಡಿ ಅಧಿವೇಶನ ಕರೆದು ಒಂದು ನಿರ್ಣಯ ಮನ್ನಣೆ ಮಾಡಿ ಕೇಂದ್ರಕ್ಕೆ ಕಳಿಸುವಂತ ಅವಶ್ಯಕತೆನೇ ಇತ್ತು. ಆ ನಿರ್ಣಯ ಇಲ್ಲಿಂದ ಅಲ್ಲಿ ಹೋದ್ರೆ ಏನ್ ಉಪಯೋಗ ಆಗ್ತತೆ? ಅದಕ್ಕೆ ಏನು ಇಲ್ಲ. ಇಲ್ಲಿ ಒಂದು ಮಾಧ್ಯಮಕ್ಕೆ ಒಂದು ಮೆಸೇಜ್ ಕೊಡುವಂತ ದೃಷ್ಟಿಯಿಂದ ಮಾಡ್ತಾ ಇದ್ದಾರೆ, ಅದರಿಂದ ಏನು ಉಪಯೋಗ ಇಲ್ಲ. ಸಂವಿಧಾನದತ್ತವಾಗಿ ಕೇಂದ್ರ ಸರ್ಕಾರಕ್ಕೆ ಯೋಜನೆಗಳನ್ನ ಮಾಡುವಂತ ಅಧಿಕಾರ ಸಂವಿಧಾನದತ್ತವಾಗಿ ಇದೆ, ಅದನ್ನ ಮಾಡ್ತಾ ಇದ್ದಾರೆ. ಈಗ ಸಿದ್ದರಾಮಯ್ಯನವರು ರಾಜ್ಯದಲ್ಲಿ ಹಲವಾರು ಯೋಜನೆಗಳನ್ನ ತಂದಿದ್ದಾರಪ್ಪ. ಆ ಯೋಜನೆಗಳ ನಾವು ಏನಾನ ಖಂಡನಾ ನಿರ್ಣಯ ಮನ್ನಣೆ ಮಾಡಿದೀರ? ನಾವು ಈಗ 5 ಗ್ಯಾರಂಟಿ ತಂದ್ರಪ್ಪ, ನಾವೇನಾನ ಖಂಡನಾ ನಿರ್ಣಯ ಮನ್ನಣೆ ಮಾಡಿದ್ರ? ಏನು ಇಲ್ಲಲ್ಲ. ಹಾಗೆ ಕೇಂದ್ರ ಸರ್ಕಾರ ಅದರದೇ ಆದಂತ ನೀತಿ ನಿಯಮಗಳಿದೆ, ಅದ್ರ ಪ್ರಕಾರ ಮಾಡ್ತಾರೆ. ರಾಜ್ಯ ಸರ್ಕಾರ ಅವ್ರಿಗೇನು ಒಳಿತು ಅಂತ ಅನ್ಸುತ್ತೋ ಅವ್ರು ಮಾಡ್ತಾರೆ. ಅದರಿಂದ ಇದರಲ್ಲಿ ರಾಜಕೀಯ ಮಾಡೋದನ್ನ ಬಿಡ್ಬೇಕು ಕಾಂಗ್ರೆಸ್. ಇದ್ರಲ್ಲಿ ರಾಜಕಾರಣ ಮಾಡ್ತಾ ಇದ್ದಾರೆ, ಇದು ತಪ್ಪು. ಕೇಂದ್ರ ಸರ್ಕಾರವನ್ನ ವಿರೋಧ ಮಾಡ್ಕೊಂಡು ರಾಜ್ಯಕ್ಕೆ ಬರ್ತಾ ಇರುವಂತ ಅನುದಾನಗಳನ್ನ ಕಡಿತ ಮಾಡ್ಕೊಳೋದು ಒಳ್ಳೇದಲ್ಲ ರಾಜ್ಯದ ಹಿತದ. ಈಗಾಗಲೇ ರಾಜ್ಯ ಸರ್ಕಾರ ಪಾಪರಾಗಿದೆ, ಹಣ ಇಲ್ಲ, ಸಂಬಳ ಕೊಡಕ್ಕೂ ಹಣ ಇಲ್ಲದೆ ಅಂತ ಪರಿಸ್ಥಿತಿ, ಆತ್ಮಹತ್ಯೆಗಳು ಆಗ್ತಾ ಇದೆ.
ಅಧಿಕಾರಿಗಳು ಆತ್ಮಹತ್ಯೆಗಳನ್ನು ಮಾಡ್ತಾ ಇದ್ದಾರೆ. ಯಾವುದೇ ಇಲಾಖೆಗಳಿಗೂ ಹಣ ಸರಿಯಾಗಿ ಬಿಡುಗಡೆ ಆಗ್ತಾ ಇಲ್ಲ. ಎಲ್ಲ ಇಲಾಖೆಗಳಲ್ಲೂ 30% ಅನುದಾನವನ್ನ ಕಟ್ ಮಾಡಿದ್ದಾರೆ. ಎಲ್ಲ ಇಲಾಖೆಯಲ್ಲೂ ಗೊಂದಲ ಇದೆ. ಕಾನೂನು ಸುವ್ಯವಸ್ಥೆ ಅಂತೂ ಹಾಳಾಗಿದೆ. ಆ ಇಲಾಖೆಗೆ ಹಣನೇ ಹೋಗ್ತಾ ಇಲ್ಲ, ಬಿಡುಗಡೆನೇ ಆಗ್ತಾ ಇಲ್ಲ. ಅವ್ರ ಹತ್ರ ಪೊಲೀಸ್ ಇಲಾಖೆಯಲ್ಲಿ ಹಣನೇ ಇಲ್ಲ ಅವ್ರ ಹತ್ರ. ಮತ್ತೆ ಕಾನೂನು ಸುವ್ಯವಸ್ಥೆ ಎಲ್ಲಿಂದ ಕಾಪಾಡ್ತಾರೆ ಅವರು? ಆ ದೃಷ್ಟಿಯಿಂದ ಇವತ್ತು ರಾಜ್ಯ ಸರ್ಕಾರ ದಿವಾಳಿ ಆಗಿರೋದ್ರಿಂದ ಅವ್ರಿಗೆ 40% ಅನುದಾನವನ್ನ ಕೊಡಕ್ಕೆ ಆಗ್ತಾ ಇಲ್ಲ. ಆ ಗೊಂದಲಕ್ಕೋಸ್ಕರ ಇದನ್ನ ಡೈವರ್ಟ್ ಮಾಡೋಕ್ಕೋಸ್ಕರ ಕರೀತಾ ಇರುವಂತ ವಿಧಾನಸಭಾ ಅಧಿವೇಶನ. ಇದನ್ನ ವಿಧಾನಸಭೆಯಲ್ಲಿ ನಾಳೆ ನಮ್ಮ ಪಕ್ಷದ ಸಭೆ ಇದೆ, ಅಲ್ಲಿ ತೀರ್ಮಾನ ಮಾಡ್ತೀರಿ. ವಿಧಾನಸಭೆಯಲ್ಲಿ ಹೇಗೆ ಹೋರಾಟ ಮಾಡಬೇಕು ಅನ್ನೋದನ್ನ ತೀರ್ಮಾನ ಮಾಡ್ತೀರಿ.
ರಾಜ್ಯಪಾಲರ ಭಾಷಣದಲ್ಲೂ ಕೂಡ VB-G Ramji ವಿರುದ್ಧ ಭಾಷಣ ಮಾಡಿಸ್ತಾರೆ ಅಂತ ಪ್ರಸ್ತಾಪ ಮಾಡಿದ್ದಾರೆ.
ಇದು ಒಳ್ಳೇದಲ್ಲ. ನಾವು ಗವರ್ನರ್ಗೂ ವಿನಂತಿ ಮಾಡ್ತೀರಿ, ನಾವು ಕೇಂದ್ರ ಸರ್ಕಾರವನ್ನ ತೆಗಳಿಕೆ ಮಾಡುವಂತ ಈ ತರದ ಒಂದು ಹೇಳಿಕೆಗಳು ಏನಿದೆ ಅದನ್ನ ತಾವು ದಯವಿಟ್ಟು ಓದಬಾರ್ದು. ಯಾಕೆಂದ್ರೆ ರಾಜ್ಯ ಸರ್ಕಾರ ತಪ್ಪು ದಾರಿಗೆ ಹೋಗ್ತಾ ಇದೆ. ಅದನ್ನ ಕಿವಿ ಹಿಂಡಿ ಬುದ್ಧಿ ಹೇಳುವಂತ ಅಧಿಕಾರ ಗವರ್ನರ್ಗೆ ಇದ್ದೇ ಇದೆ. ಅದರಿಂದ ಅವ್ರಿಗೆ ಕಿವಿ ಹಿಂಡಿ ಬುದ್ಧಿ ಹೇಳಿ ಸರಿಯಾದ ಮಾರ್ಗದಲ್ಲಿ ಹೋಗುವಂಥದ್ಕೆ ಗವರ್ನರ್ ಅವರು ಅವ್ರಿಗೆ ಕ್ಲಾಸ್ ತಗೊಬೇಕು ಅನ್ನೋದು ನಾನು ವಿನಂತಿಯನ್ನ ಮಾಡ್ತೀನಿ.
ಆರ್.ಬಿ. ತಿಮ್ಮಾಪುರ ಅವರು ಇದುವರೆಗೂ ಕೂಡ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ರು ಹೊರತು ಸಚಿವರು ನೇರವಾಗಿ ಹಣ ತಗೋತಿದ್ರು ಅನ್ನುವಂಥದ್ದು ಸ್ಪಷ್ಟವಾಗಿ ಅಧಿಕಾರಿಗಳು ಹೇಳಿದ್ದಾರೆ.
ಆಡಿಯೋದಲ್ಲಿ ಹೇಳಿದ್ರು.
ಆದ್ರೆ ಅವ್ರ ವಿರುದ್ಧ ಯಾವುದೇ ತನಿಖೆ ಇಲ್ಲ, ಇದುವರೆಗೂ ರಾಜೀನಾಮೆ ಕೂಡ ಕೊಟ್ಟಿಲ್ಲ. ಯಾಕಂದ್ರೆ ಇದು ಮೊದಲನೇ ಬಾರಿ ಅಲ್ಲ ನಡೆದಿರೋದು, ಎರಡನೇ ಬಾರಿ ಮತ್ತು ಮೂರನೇ ಬಾರಿ.
ಭೂಮಿ ಮೇಲೆ.
ಈಗ ತಿಮ್ಮಾಪುರ ಅವರ ಇಲಾಖೆಯಲ್ಲಿ ಒಂದಲ್ಲ ಎರಡಲ್ಲ ಮೂರು ತಪ್ಪುಗಳನ್ನ ಮಾಡಿದ್ರು. ಮೂರು ಬಾರಿನೂ ಕೂಡ ಈ ತರ ಆಡಿಯೋ ವಿಡಿಯೋ ಎಲ್ಲ ಬಿಡುಗಡೆ ಆಗಿದೆ. ಇಷ್ಟಾದ್ರೂ ಸಿದ್ದರಾಮಯ್ಯನವರು ಒಂದ್ ರೀತಿ ಕುರುಡರು ಧೃತರಾಷ್ಟ್ರನ ರೀತಿ ಕೂತಿರುವಂತದ್ದು ರಾಜ್ಯದ ಜನತೆಗೆ ಮಾಡಿದಂತ ಅಪಮಾನ.